Hi friends, hi friends, hi friends.
ಇವಾಗ ನೀವು ಹೇಳಿದ್ರಿ ನಿಮಗೆ ತುಂಬ ಸಪೋರ್ಟ್ ಮಾಡ್ತಾ ಇರೋರು ಅವರ ಹಸ್ಬೆಂಡ್ ಯಾಸಿನ್ ಅವರು ಅಂತ. ಅವರನ್ನ ರಾಜ ಅಂತ ಕರೀತಾರಂತ, ಅವ್ರ ಹೆಸರು ಯಾಸಿನ್ ಅಂತ, ಆದರೆ ಇಲ್ಲೆಲ್ಲ ಲೋಕಲಲ್ಲಿ ಅವರು ರಾಜ ಅಂತ ಫೇಮಸ್ ಅಂತೆ. ಅವರು ಯಾಸಿನ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರ ಜೊತೆನೂ ಮಾತಾಡ್ಸೋಣ. ಎಸ್ ವೀಕ್ಷಕರೇ, ಇವಾಗ ನಮ್ಮ ಜೊತೆ ಇದ್ದಾರೆ ರೇಷ್ಮಾ ಅವರ ಹಸ್ಬೆಂಡ್ ಯಾಸಿನ್ ಅವರು. ಇಲ್ಲೆಲ್ಲ ಅವರು ರಾಜ ಅಂತಲೇ ಫೇಮಸ್. ಸರ್, ಎಲ್ಲರೂ ನಿಮ್ಮನ್ನ ರಾಜ ಅಂತ ಕರೀತಾರಂತೆ, ಯಾಕೆ ಸರ್ ರಾಜ ಅಂತ ಕರೀತಾರೆ?
ಎಲ್ಲಕ್ಕಿಂತ ಮುಂಚೆ ನಾನು ಈ ಕನ್ನಡ ಜನತೆಗೆ ಒಂದು ಧನ್ಯವಾದವನ್ನು ತಿಳಿಸ್ಬೇಕು ಅಂತ ಖುಷಿ ಪಡ್ತೀನಿ.
ಹಾಂ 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 ಓಕೆ.
ಯಾಕಂದರೆ ನಮ್ಮ ಮಿಸ್ಸಸ್ನ ಇಲ್ಲಿವರೆಗೂ ತಂದು ಅವರು ಇಲ್ಲಿವರೆಗೂ ಬೆಳೆಸಿದ್ದಾರೆ ಅಂದರೆ ಅದಕ್ಕೆಲ್ಲರಿಗೂ ನನ್ನ ಅಭಿನಂದನೆಗಳು.
ಹ್ಞೂ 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 ಹ್ಞೂ
ಹಾಗೂ ಇಲ್ಲಿಂದನೇ ನಾನು ಎಲ್ಲರಿಗೂ ಚಿರಋಣಿಯನ್ನು ತಿಳಿಸ್ತಾ ಇದ್ದೀನಿ ಅವರಿಗೆ.
ಹ್ಞೂ ಓಕೆ, thank you sir. ನಿಮ್ಮ ಸಪೋರ್ಟ್ ನೋಡಿ ನಮ್ಗೆ ಖುಷಿ ಆಗುತ್ತೆ, ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ. ಸಾಕಷ್ಟು ಜನ ನಿಮ್ಮನ್ನ ಅಂಬರೀಷ್ ಅಂತೆಲ್ಲ ಕರಿತಾ ಇದ್ದಾರೆ. ನಮ್ಮ ಬಾಸ್ ಕೂಡ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ, ಅವರು ಕೂಡ ಮಾಡಲಿ ಮೇಡಮ್ ಜೊತೆ ರೀಲ್ಸ್ ಇನ್ನಷ್ಟು ಬರಲಿ ಅಂತ. ಏನು ಹೇಳ್ತೀರಾ, ಮುಂದೆ ಮಾಡ್ತೀರಾ ಏನು ಅಂತ?
ಮಾಡೋಣ ಸರ್,
ಹಾಂ ಹಾಂ ಓಕೆ, ರೆಡಿ ಇದ್ದೀರಾ ನೆಕ್ಸ್ಟ್ ರೀಲ್ಸ್ ಹಾಗಾದರೆ ಮೇಡಮ್ ಜೊತೆ?
ಮಾಡೋಣ. ಫಸ್ಟು ಮೇಡಮ್ ಅವರು ಮುಂದೆ ಬರಲಿ, ಮೇಡಮ್ ಒಂದು ರೀತಿಯಲ್ಲಿ ನನ್ನ ಸಪೋರ್ಟ್ ಯಾವತ್ತೂ ಇರುತ್ತೆ, ಯಾವತ್ತಿದ್ರೂ ಅವ್ರ ಹಿಂದೆ ಬೆನ್ನಿಂದ ನಾನು ಇದ್ದೇ ಇರ್ತೀನಿ, ಅವ್ರಿಗೋಸ್ಕರ ಇದು ಮಾಡೇ ಮಾಡಿ.
ಹ್ಞೂ ಹಾಂ, ನೀವು ಹಿಂದೆ ನಿಂತು ಸಪೋರ್ಟ್ ಮಾಡ್ತಾ. ಓಕೆ, ಹಾಂ ಓಕೆ. ಸಾಕಷ್ಟು ಜನರಿಗೆ ಡೌಟ್ ಇದೆ, ಹಸ್ಬೆಂಡ್ ಅವರಿಗೆ ಹೊಡಿತಾರೆ, ಅವರಿಗೆ ಜೋರು ಮಾಡ್ತಾರೆ, ಆವಾಜ್ ಹಾಕ್ತಾರೆ ಅಂತ. ಸೊ ನೀವು ಹೇಳ್ಬಿಡಿ ಸರ್, ನೀವು ಎಷ್ಟು ಅವರನ್ನ ಪ್ರೀತಿ ಮಾಡ್ತೀರಾ ಅಂತ. ನಿಮ್ಮದು ಲವ್ ಮ್ಯಾರೇಜ್ ಬೇರೆ.
ಹೌದು, ನಮ್ಮದು ಲವ್ ಮ್ಯಾರೇಜು, ಅದು ನನ್ನ ಸಪೋರ್ಟ್ ಇದೆ ಚೆನ್ನಾಗಿ, ಅವ್ರಿಗೆ ನಾನು ಬಿಟ್ಕೊಡಲ್ಲ.
ಹಾಂ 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 ಓಕೆ.
ಫಸ್ಟು ಏನೋ ಸ್ವಲ್ಪ ಜನ ಕಮೆಂಟ್ಗಳು ಸ್ವಲ್ಪ ನಾವು ಸ್ವಲ್ಪ ಕನ್ನಡ ಓದ್ತೀನಿ, ಅದರಿಂದ ಆ ಕಮೆಂಟಲ್ಲಿ ನಾನು ನೋಡಿ ಓದಿ ಸ್ವಲ್ಪ ಬೇಜಾರಾಗಿ ಸ್ವಲ್ಪ ದಿವಸ ಬೇಡಮ್ಮ ಇದು ಬಿಟ್ಬಿಡು ಅಂಥೇಳಿ ಇದು ಮಾಡಿದ್ದೆ.
ಹಾಂ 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 ಬರುವಾಗ ನಿಮ್ಗೆ ಬೇಜಾರಾಯಿತು ಕಮೆಂಟ್ಸ್ ಎಲ್ಲ ನೋಡಿ. ಹಾಂ ಹಾಂ
ಯಾವಾಗ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತಾಯಿದೆ ಇದರಿಂದ, ಇವಳು ಮಾಡ್ತಾ ಇರೋದ್ರಿಂದ ನಾಲ್ಕು ಇವಳು ಮಾಡಿ ಇನ್ನು ನಾಲ್ಕು ಜನ ಖುಷಿ ಬೀಳ್ತವ್ರೆ ಅಂತೂ ಯಾವಾಗ ಗೊತ್ತಾಯಿತು ಆವತ್ತಿಂದ ನಾನು ಹೇಳಿದೆ, ಸರಿಮ್ಮ ಮಾಡ್ತಾರೆ ನೀನು.
ಹ್ಞೂ ಒಂದಷ್ಟು ಜನ ಖುಷಿ ಆಗ್ತಾರೆ. ಹ್ಞೂ ಹ್ಞೂ ಹ್ಞೂ
ತುಂಬ ಜನ ಹೇಳ್ತವ್ರೆ, ನಮ್ಮ ಮನೇಲಿ ನಮ್ಮ ಮಿಸ್ಸಸ್ದು ಕಮೆಂಟ್ ನೋಡಿಲ್ಲ ಅಂದರೆ ನಾನು ಮನೇಲಿ ಅಡುಗೆನೇ ಮಾಡಲ್ಲ, ಹಾಂ ನಮ್ಮ ಮನೇಲಿ ನಮ್ಮ ಮಿಸ್ಸಸ್ಸು ನಿಮ್ಮ ಮಿಸ್ಸಸ್ ಫ್ಯಾನಪ್ಪ, ಸ್ವಲ್ಪ ಹೇಳು ಮಾಡೋಕ್ಕೆ ಹೇಳು, ಅದು ಇದು ಅಂತ ಸುಮಾರು ಜನ ಹೇಳಿದ್ರು.
ಹ್ಞೂ ಹಾಂ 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 ಸರ್, ಎಲ್ಲರೂ ಸಹ ಏನು ಗೊತ್ತಾ ಸರ್, ನೀವೊಂದು ಹಾಂ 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 ಮಾಡಕ್ಕೆ ಹೇಳಿ ಅಂತ ಎಲ್ಲ. ಈಗ ಮೇಡಮ್ದು ನಾನು ಹೇಳ್ತೀನಿ, ಒಂದು ಮೇಡಮ್ ಒಂದು ಈಗ ರೀಲ್ಸ್ ಹಾಕಿದ್ದಾರೆ ಅಂತಂದರೆ ಜನ ಏನು ಕಮೆಂಟ್ ಓದ್ತಾರೆ ಅಂದರೆ, ಫಸ್ಟ್ ಎಲ್ಲರೂ ಓದೋದು ಮೇಡಮ್ ರೀಲ್ಸ್ ನೋಡಿದ ತಕ್ಷಣ ಕಮೆಂಟ್ಸ್ ಓದೋದು, ಏನು ಕಮೆಂಟ್ಸ್ ಬಂದಿದೆ ಅಂತ.
ಆಮೇಲೆ ಇವಾಗ ನನಗೆ ಗೊತ್ತಾಯಿತು. ಹ್ಞೂ ಹೌದು
ಒಂದಷ್ಟು ಜನ ಕಮೆಂಟ್ಸ್ ಮಾಡ್ತಾರೆ, ಬನ್ನಿ ಕಮೆಂಟ್ ತಜ್ಞರು ಏನು ಹೇಳ್ತಾರೆ ನೋಡೋಣ ಅಂತ. ಸೊ ಅಷ್ಟು ಆ ಕಮೆಂಟ್ಸ್ಗಳೇ ಸಿಕ್ಕಾಪಟ್ಟೆ ಓಡ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಕಮೆಂಟ್ಸ್ ಮಾಡ್ತಾರೆ. ಟ್ರೋಲ್ ಪೇಜ್ಗಳು ಕೂಡ ಕೆಲವೊಂದು ಟ್ರೋಲ್ಗಳು ಸಿಕ್ಕಾಪಟ್ಟೆ viral ಆಗ್ತಾ ಇದೆ.
ಹೌದು
ಅದರಲ್ಲಿ ಕೂಡ ಅವರು ಡಿಪ್ರೆಷನ್ ಬಗ್ಗೆ ಮಾಡಿದಂತೂ ಸಿಕ್ಕಾಪಟ್ಟೆ viral ಆಗಿತ್ತು. ಸಿನಿಮಾ ಸ್ಟಾರ್ಗಳು ಕೂಡ ಅದಕ್ಕೆ ಡಬ್ ಮಾಡಿ ಆಕ್ಟ್ ಮಾಡ್ತಾರೆ, ಸೀರಿಯಲ್ ಸ್ಟಾರ್ಗಳು ಕೂಡ.
ಹೌದು
ಸೊ ಇದೇ ಥರ ನೀವು ಸಪೋರ್ಟ್ ಮಾಡ್ತಾ ಇರ್ತೀರಾ.
ಹೌದು ಮೇಡಮ್, ಖಂಡಿತವಾಗ್ಲೂ
ಸಾಕಷ್ಟು ಜನ ನೆಗೆಟಿವ್ ಆಗೆಲ್ಲ ಹೇಳ್ತಾರೆ, ಅಂಥವ್ರಿಗೆ ಏನು ಹೇಳ್ತೀರಾ ನೀವು?
ಹೇಳ್ಕೊಳ್ಳಿ ಬಿಡಿ ಮೇಡಮ್, ಹೇಳೋರು ಎಷ್ಟು ಜನ ಹೇಳ್ತಾರೆ ಅಷ್ಟೇ.
ಹ್ಞೂ ನೀವು ಥರ ಮೇಡಮ್ ಥರ don't care. ಹಾಂ
ನಾನು ಹೇಳ್ತಾ ಇದ್ದಿಲ್ಲ, ನಾವು ಆಟೋ ಓಡಿಸೋರು ಪ್ರತಿಯೊಂದು ಆಟೋದಲ್ಲಿ ಕೂತ್ಕೊಂಡು ನಾನು ಹೋದಾಗಲೆಲ್ಲ, ಏಯ್ ಸರ್ ನೀವು ರೇಷ್ಮಾರವ್ರ ಹಸ್ಬೆಂಡ್ ಅಲ್ವಾ ಅಂತಾರೆ.
ಓ ನೋಡಿ ಸರ್, ನೀವೇ ಹೀರೋ ಆಗ್ಬಿಟ್ಟಿದ್ದೀರಾ ಈಗ ಎಲ್ಲ ಕಡೆ. ಓಕೆ.
ಎಲ್ಲಾದ್ರೂ ಮಕ್ಕಳು ಕೂಡ ಆಟೋದಲ್ಲಿ ಬರ್ತಾ ಇರ್ತಾರಲ್ಲ, ಮಮ್ಮಿ ಮಮ್ಮಿ ಇವ್ರು ಯಾರು ಗೊತ್ತಾ, ಯಾರು? ರೇಷ್ಮಾ ಅವ್ರ ಹಸ್ಬೆಂಡು. ಅವ್ರು ನನಗೆ ಕೇಳ್ತಾರೆ, ಸರ್ ನೀವು ರೇಷ್ಮಾ ಅವ್ರ ಹಸ್ಬೆಂಡಾ?
ವಾ ವಾ, ಓಕೆ.
ಹೌದು ಮೇಡಮ್.
<laughs> ಸೊ ಖುಷಿ ಆಗ್ತದೆ.
ಥರ ತುಂಬ ಖುಷಿ ಆಗುತ್ತೆ ಮೇಡಮ್. ಎಲ್ಲ ಕೇಳ್ತಾರೆ, ಎಲ್ಲ ಪರಿಚಯ ಹಿಡಿತಾರೆ, ಎಲ್ಲರಿಗೂ ನೋಡಿ ನಾವು ಇದು ಮಾಡ್ತಾಯಿದ್ದೀವಿ.
ಓಕೆ ಓಕೆ. ನಾವು ಕೂಡ ವಿಶ್ ಮಾಡ್ತೀವಿ ಸರ್, ಹೀಗೆ ನೀವು ಒಬ್ಬೊಬ್ಬರಿಗೆ ಸಪೋರ್ಟ್ ಮಾಡ್ತಾ, ಒಬ್ಬರಿಗೆ ಒಬ್ಬರು ಸಪೋರ್ಟ್ ಮಾಡ್ತಾ ಈ ಥರನೇ ಎಲ್ರಿಗೂ ಕೂಡ ಎಂಟರ್ಟೈನ್ ಮಾಡ್ತಾ ಇರಿ, ಎಲ್ಲರನ್ನ ಖುಷಿ ಪಡಿಸ್ತೀವಿ. ಒಂದಷ್ಟು ಜನರ ಮುಖದಲ್ಲಿ ನಿಮ್ಮ ರೀಲ್ಸಿಂದ ನಗು ಬರುತ್ತೆ ಅಥವಾ ಒಂದಷ್ಟು ಜನ ರಿಲ್ಯಾಕ್ಸ್ ಆಗ್ತಾರೆ ಅಂದರೆ ನಿಜಕ್ಕೂ ಅದು ಸಂತೋಷದ ವಿಚಾರ. ಇವತ್ತು ನಗೋದೇ ಕಷ್ಟ ಅನ್ನೋ ಸಿಚುವೇಶನ್, ಜನ ಎಲ್ಲಿ ರಿಲ್ಯಾಕ್ಸ್ ಆಗಬೇಕು ಅಂತ ಹುಡುಕ್ತಾ ಇರ್ತಾರೆ.
ಹೌದು ಮೇಡಮ್.
ಸೊ ಇದೇ ರೀತಿ ಕಂಟಿನ್ಯೂ ಮಾಡಿ ಅಂತ ನಾವು ಕೂಡ ವಿಶ್ ಮಾಡ್ತೀವಿ. Thank you sir, thank you.
Thank you madam, thank you madam, ನಮಸ್ತೆ.
ಮೇಡಮ್, ಕೊನೆಯದಾಗಿ ನೀವೇನೋ ಅಂದ್ಕೊಂಡಿದ್ರಿ ಒಂದು ರೀಲ್ಸ್ ಮಾಡಿದರೆ ಇಷ್ಟು ಲೈಕ್ಸ್ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಸ್ಟಾರ್ಟಿಂಗೆಲ್ಲ 10, 12 ಬರ್ತಾ ಇತ್ತು, ಇವತ್ತು ಸಾವಿರಾರು ಲಕ್ಷಗಟ್ಟಲೆ ನಿಮ್ಮ ವಿಡಿಯೋಗೆ ಲೈಕ್ಸ್ ಬರುತ್ತೆ, ಸಾವಿರಾರು ಕಮೆಂಟ್ಸ್ಗಳು ಬರ್ತಾ ಇದೆ. ಸೊ ಏನು ಅನಿಸುತ್ತೆ ಕೊನೆಯದಾಗಿ ನಿಮಗೆ ಸಪೋರ್ಟ್ ಮಾಡ್ತಾ ಇರುವಂಥ ಜನರಿಗೆ ಏನು ಹೇಳ್ತೀರಾ?
ನಾನು ಹೇಳ್ತೀನಿ, ಕನ್ನಡ ಜನತೆ ಹಿಂದೂ ಆಗಲಿ ಮುಸ್ಲಿಮ್ಸ್ ಆಗಲಿ, ಎಷ್ಟು ಹಿಂದೂಸ್ತಾನಲ್ಲಿ ಎಷ್ಟು ಜನ ನೋಡ್ತಾ ಇದ್ದೀರಾ, ಎಷ್ಟು ಎಲ್ಲ ಆಚೆಗಡೆ ದೇಶದಲ್ಲಿ ಎಷ್ಟು ಜನ ನೋಡ್ತವ್ರೋ ಅವ್ರಿಗೆಲ್ಲ ನಾನು ತುಂಬ ಹೃದಯದ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ನಿಜವಾಗ್ಲೂ ಆ ಥರ ಅಂದ್ಕೊಂಡೇ ಇತ್ತಿಲ್ಲ, ನನ್ನ ಮನಸ್ಸಲ್ಲಿ ನಾನು ಮುಂದೆ ಬರ್ತೀನಿ, ಈ ಥರ ನಾನು ಈ ಥರ ಕುತ್ಕೊಂಡು ನಿಮ್ಮ ಜೊತೆ ನಾನು ಈ ಥರ ಮಾತಾಡ್ತೀನಿ ಅಂತ ನಾನು ಅಂದ್ಕೊಂಡಿಲ್ಲ.
ಓಕೆ.
ತುಂಬ ಹೃದಯದ thanks ಹೇಳ್ತೀನಿ. ನಾ ಅಪ್ಪ ಬಸ್ಸಲ್ಲಿ ಹೋಗುವಾಗನೂ ಅಷ್ಟೇ ಹೇಳಿದ್ದು, ಕನ್ನಡ ಜನತೆ ಇದ್ದಾರಮ್ಮ ನಿನಗೆ, ನಾವು ಅಪ್ಪ ಅಮ್ಮ ಇಲ್ಲ ಅಂತ ಹೇಳ್ಬೇಡ, ಅವ್ರ ಆಶೀರ್ವಾದ ನಿನ್ನ ತಲೆ ಮೇಲೆ ಯಾವತ್ತೂ ಹಿಂಗೆ ಇರುತ್ತೆ ಅಂತ ನಾವು ಅಪ್ಪ ಬಸ್ಸಲ್ಲಿ ಕೂತ್ಕೊಂಡು ಹೇಳ್ಬಿಟ್ಟು ಹೋದ್ರು. ಅವತ್ತು ಬಸ್ಸಿನ ದಿವಸ ನಾನು ವೀಡಿಯೋನು ಮಾಡ್ಕೊಂಡ್ ಬಂದಿದ್ದೆ.
ಹಾಂ, ಓಕೆ.
ನಾನು ಹೋಗ್ತಾ ಇದ್ದೀನಿ ಅಂತ ನೀನು ಅಳ್ಬೇಡ, ಕನ್ನಡ ಜನತೆ ನಿಮ್ಗೆ ಕೈ ಹಿಡಿತಾರೆ, ನಿನ್ನ ಅವ್ರ ಆಶೀರ್ವಾದ ನಿನ್ನ ತಲೆ ಮೇಲೆ ಯಾವತ್ತೂ ಇರುತ್ತೆ ಅಂತ ನಮ್ಮ ಅಪ್ಪ ಹೇಳ್ಬಿಟ್ಟು ಹೋದ್ರು. ಇವತ್ತಿಗೂ ನಾನು ಎಲ್ಲರಿಗೂ ತುಂಬ ಹೃದಯದ thanks ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಜನತೆಗೆ.
ಸ್ನೇಹಿತರೆ, ಎಲ್ಲದಕ್ಕಿಂತ ಕಷ್ಟವಾದ ಕೆಲಸ ಅಂದ್ರೆ ನಗ್ಸುವ ಕೆಲಸ. ಎಲ್ರಿಗೂ ಎಲ್ಲರ ಮುಖದಲ್ಲಿ ನಗ್ ತರ್ಸೋದಕ್ಕಾಗಲ್ಲ, ಎಲ್ರನ್ನ ಖುಷಿ ಪಡಿಸೋದಕ್ಕಾಗಲ್ಲ. ಹಾಗಂತ ಎಲ್ರೂ ಕೂಡ ಕ್ಯಾಮ್ರಾ ಮುಂದೆ ಖುಷಿ ಖುಷಿ ಆಗ್ತಾರೆ ಅಥವಾ ಯಾರೋ ರೀಲ್ಸ್ ಮಾಡುವಾಗ ಖುಷಿ ಖುಷಿ ಆಗಿರ್ತಾರೆ ಅಂದ್ರೆ ಅವ್ರೆಲ್ಲರೂ ಕೂಡ ಖುಷಿಯಾಗಿದ್ದಾರೆ, ಅವ್ರ ಜೀವನ ತುಂಬಾ ಚೆನ್ನಾಗಿದೆ ಅಂತ ಅರ್ಥ ಅಲ್ಲ. ತಮ್ಮ ನೋವನ್ನ ಮರೆಯೋದಕ್ಕೆ ಇನ್ಯಾರದೋ ಮುಖದಲ್ಲಿ ನಗ್ ತರಿಸ್ತಾ ತಾವು ಖುಷಿಯಾಗಿರ್ತಾರೆ. ಅಂಥ ಕೆಲಸವನ್ನ ರೇಷ್ಮಾ ಅವರು ಮಾಡ್ತಾ ಇದ್ದಾರೆ. ಅವ್ರು ಹೇಳಿದ್ರು, ನನ್ಗೆ ಸಾಕಷ್ಟು ನೋವಿದೆ, ಮನೆಯವರು ನನ್ನ ಹತ್ರ ಮಾತಾಡ್ಸಲ್ಲ, ಹೀಗೆ ಬೇರೆ ಬೇರೆ ಕಷ್ಟ ಇದೆ, ಅದೆಲ್ಲವನ್ನ ಮರೆಯೋದಕ್ಕೆ ನಾನು ರೀಲ್ಸ್ ಮಾಡ್ತೀನಿ ಅಂತ. ಸೊ ಸುಮ್ನೆ ಕಮೆಂಟ್ ಮಾಡಿ ಇನ್ನೊಬ್ರಿಗೆ ಹರ್ಟ್ ಮಾಡುವ ಬದಲು ಅಥವಾ ರೇಷ್ಮಾ ಅವರಿಗೆ ನೋವು ಮಾಡುವ ಬದಲು ನಾವು ಅವರ ರೀಲ್ಸನ್ನು ನೋಡಿನೇ ಕಮೆಂಟ್ ಮಾಡೋದು, ಅವರ ರೀಲ್ಸನ್ನು ಎಂಜಾಯ್ ಮಾಡಿನೇ ಕಮೆಂಟ್ ಮಾಡೋದು, ಆಮೇಲೆ ಕೆಟ್ಟದಾಗಿ ಕಮೆಂಟ್ ಮಾಡೋದು, ಆ ಥರ ಮಾಡೋದು ಬೇಡ. ನಮ್ಗೆ ಇಷ್ಟ ಇದ್ರೆ ನೋಡೋಣ, ಇಲ್ಲ ಅಂದ್ರೆ ಬಿಟ್ಬಿಡೋಣ. ಮೊಬೈಲ್ ನಮ್ಮ ಕೈಯಲ್ಲೇ ಇದೆ, ಸ್ಕ್ರಾಲಿಂಗ್ ಆಪ್ಷನ್ ಇದೆ, ಬೇರೆ ವಿಡಿಯೋಗಳನ್ನು ನೋಡ್ಬೋದು. ಸ್ಕ್ರಾಲ್ ಮಾಡೋಕೆ ನಮಗಿದು ಇರಿಟೇಟ್ ಆಗತ್ತೆ ಅಂದರೆ ನೋಡದೇ ಇರ್ಬೋದು. ಸೊ ಖುಷಿ ಆದರೆ ನೋಡಿ, ಎಂಜಾಯ್ ಮಾಡಿ. ನಗೋದಕ್ಕಿಂತ ದೊಡ್ಡ ಖುಷಿ ಇನ್ಯಾವುದೂ ಇಲ್ಲ, ಅದಕ್ಕಿಂತ ದೊಡ್ಡ ಸುಖ ಯಾವುದೂ ಇಲ್ಲ. ಆರೋಗ್ಯಕ್ಕೂ ಕೂಡ ಒಳ್ಳೆಯದು ನಗ್ತಾ ಇದ್ರೆ. ಸೊ ಎಲ್ಲರೂ ಕೂಡ ನಗ್ ನಗ್ತಾ ಖುಷಿ ಖುಷಿ ಆಗಿರಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Thank you.
Hi friends, hi friends, hi friends.